ಯಾದಗಿರಿ ಜಿಲ್ಲೆ ಪ್ರಮುಖ ಪದಾಧಿಕಾರಿಗಳು: ಜಿಲ್ಲಾ ಉಸ್ತುವಾರಿ ದೀಪಾ ಮನ್ನೂರ್, ಜಿಲ್ಲಾಧ್ಯಕ್ಷರು ಜಗನ್ನಾಥ್ ಎಸ್ ಚಿಂತನಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಎಸ್ ನಿಜಲಿಂಗಪ್ಪ ಪೂಜಾರಿ, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಚನಗುಂದಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಆಶಾ ವೀರೇಶ್, ಎಸ್ಸಿ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಚಾವಣ್, ಜಿಲ್ಲಾ ಯುವ ಘಟಕದ ಕಾರ್ಯದರ್ಶಿ ಶಾಂತಕುಮಾರ್ ಯಳಸತ್ತಿ, ರಾಜ್ಯ ಕಾರ್ಯದರ್ಶಿ Devanna Raichur. Bureau report, Rashtra Dhwani news Kannada, Hanumantha Dore, Hunasagi.
ಇಲ್ಲ ನಿಮ್ಮ ಬರ್ಲಿಕ್ಕಂದ್ರ ಇಮಿಡಿಯೇಟ್ಲಿ ನಿನ್ನ ಮನೆ ಮುಂದೆ ಬಂದು ಸತ್ಯಾಗ್ರಹ ಮಾಡ್ತೇವೆ. ಇಡೀ ಊರು ಊರವರು ಒಗ್ಗಟ್ಟು ನಿಂತ್ಕೊಂಡ್ರೆ ಏನ್ ಬೇಕಾದ್ರೆ ಕೆಲಸ ಮಾಡ್ಬೋದು. ನೀವು ಯಾವುದೇ ಕಾರಣಕ್ಕೂ ಮನೆಯಿಂದ ಆಚೆ ಬರ್ದೆ ಏನಾದ್ರು ಮಾಡ್ತೇವೆ, ಏನು ಮಾಡಕ್ಕಾಗಲ್ಲ. ಇದೇ ಗಟ್ರ ಏನು ಗಟ್ರ ನೀರಾಗನೆ ಕಾಲಿಟ್ಕೊಂಡು ಒಳಗೆ ಅಡಿಗೆ ಮನೆಗೆ ದೇವ್ರ ಪೂಜೆ ಮಾಡ್ತೇವೆ. ಅದು ಬೇಡ ಅಂದ್ರೆ ನಾವು ಇಮಿಡಿಯೇಟ್ಲಿ ಕೆಲಸ ಮಾಡ್ಕೊಂಡು ಕೆ ಆರ್ ಎಸ್ ಪಕ್ಷಕ್ಕೆ ಸಪೋರ್ಟ್ ತಗೊಂಡು ನಿಮ್ಮ ಕೆ ಆರ್ ಎಸ್ ಪಕ್ಷದ ಈಗ ಶಾಂತಿ ವಿರೋಧ ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ನಂಬಿ ನಾವು ಬೆನ್ನ ಹತ್ತಿ ಬಂದಿದ್ದಾರೆ. ಈಗ ನಿನ್ನೆ ಅವ್ರು ಇರುವಂತ ಯಾಕಿದೆ ಹೋಗಿ ಲೈವ್ ಮಾಡಿದ್ದೇವೆ. ಆಗ್ಲೇ ಬ- ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿ ಮಾತಾಡಿದ ಅವ್ರು ಏನಂತ, ಮೇಡಮ್ ಒಂದು ವಾರ ಟೈಮ್ ಕೊಡ್ರಿ ನಾವು ಕ್ಲಿಯರ್ ಮಾಡ್ದೆ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಊರಿಗೆ ಬಂದಿದ್ದೀನಿ. ಏನೆಲ್ಲ ಏನು ನೋಡಿದಂತ ಸಮಸ್ಯೆಗಳನ್ನ ಈಗಾಗಲೇ ನಾನು ಲೈವ್ ಅಲ್ಲಿ ಮಾತಾಡಿದ್ದೀನಿ, ಪಿ ಡಿ ಒ ನಂಬರ್ ತಗೊಂಡಿದ್ದೀನಿ, ಪಿ ಡಿ ಒ ಮಾತಾಡ್ತೀವಿ. ಇಲ್ಲಿ ಸ್ಥಳೀಯವಾದಂತ ಜಗನ್ನಾಥ್ ಅವ್ರು ಇರ್ತಾರೆ, ನಿಜಲಿಂಗಪ್ಪ ಅವ್ರು ಇರ್ತಾರೆ, ಆಮೇಲೆ ಚವಾನ್ ಇದ್ದಾರೆ, ಬಸವರಾಜ್ ಅವರು ಇದ್ದಾರೆ, ನಿಮ್ಮ ಸ್ಥಳೀಯ ಕಾರ್ಯಕರ್ತರು ಇರ್ತಾರೆ. ನಾನ್ ಬರ್ಬೇಕಂತಿಲ್ಲ, ಇವ್ರು ಏನಾದ್ರು ಕೆಲಸ ಆಗ್ಲಿಕ್ಕೆ ನಾ ಬರ್ತೀನಿ, ಇವ್ರ ಕೆಲಸ ಮಾಡ್ತಾರೆ ನಾನೇ ಬರ್ಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರಲ್ಲ, ಯಾರು ರಜೆ ಬಿಟ್ರೆ ಅವ್ರ ಮನೆ ಇದೆ, ಅವ್ರ ದೊಡ್ಡಮ್ಮರ ಮನೆ ಇದೆ, ಅವ್ರು ಇಲ್ಲಿ ಬರ್ತಾರೆ ಹೋಗ್ತಾ ಇರ್ತಾರೆ. ಆ, ನಿಜಲಿಂಗಪ್ಪ ಅವ್ರದಿಲ್ಲ ಪಕ್ಕದಲ್ಲಿ.
ಹಕ್ಕು. ಯಾರನ್ನೂ ಸಹ ನೀವು ಕೊಡ್ರಣ್ಣ ಬೇಡ್ಕೊಳ್ಳೋಂತ ಪರಿಸ್ಥಿತಿ ಇಲ್ಲ. ಅವರು ಅವರ ಕರ್ತವ್ಯವನ್ನು ನೇರವಾಗಿ ಅವರೇ ಮಾಡ್ಬೇಕಾಗಿದ್ದು ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಈ ಜನರ ದಿಕ್ಕು ಎಲ್ಲಿವರೆಗೂ ತಪ್ಪಿಸಕ್ಕಾಗತ್ತೆ? ಒಂಟಿಯಾಗಿರೋ ತನಕ ಅಷ್ಟೇ. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂದಾಗ ನೀವು ಒಗ್ಗಟ್ಟಾಗಿ ಪ್ರತಿಯೊಬ್ಬರು ನನ್ನ ಸೌಲಭ್ಯ ನನ್ನ ಹಕ್ಕು ಅಂತ ಆಂದೋಲನ ಮಾಡ್ರಿ. ಇವತ್ತು ಒಂದು ತಿಂಗಳ ಒಳಗಡೆ ಇವತ್ತು ಪಕ್ಷ ಸೇರ್ಪಡೆ ಆಗ್ರಿ ಅಂತ ನಾವ್ ಯಾರು ಕೇಳಲ್ಲ. ನೀವಷ್ಟಕ್ಕೆ ನೀವೇ ಪಕ್ಷ ಸೇರ್ಪಡೆ ಆಗಿ, ನೀವಷ್ಟಕ್ಕೆ ನೀವೇ ವಾಲಂಟ್ರಿ ಆಗಾಗಿ ನಾವು ಪಕ್ಷದಲ್ಲೂ ಕೆಲಸ ಮಾಡ್ತೀವಿ, ನಮ್ಮ ತರ ಅನ್ಯಾಯ ಆದವ್ರಿಗೂ ಕೂಡ ಧ್ವನಿಯಾಗಿ ನಿಲ್ತೀವಿ ಅಂತ ಬಿಟ್ಟು ಮುಂದಾಗ್ತೀರಾ ಅಂತ ಹೇಳಿ ಭರವಸೆ ನಂಬಿಕೆಯನ್ನ ಇಟ್ಕೊಂಡಿದೀವಿ. ಇವತ್ತು ಅದು ನಿಮಗೆ ಅನುಕೂಲಕರವಾಗಿದ್ರೆ ಮಾತ್ರ ಬನ್ನಿ, ಇಲ್ಲ ಅನುಕೂಲ ಆದ್ರೆ ಯಾರನ್ನು ಬೆಂಬಲಿಸಿ ಅಂತ ನಾವು ಕೇಳಲ್ಲ. ಏನಪ್ಪಾ, ಕೆ ಆರ್ ಎಸ್ ಪಕ್ಷದಿಂದ ಎಲ್ಲ ರಾಜ್ಯದ ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ಲ?
ಆಗ್ತಿದೆ ಮೇಡಮ್.
ನೋಡ್ತಾ ಇದ್ದೀರಾ ಎಲ್ಲರೂ? ಇವತ್ ನೋಡಿಲ್ಲ ಅಂತ ಹೇಳಿದ್ರೆ ಫೇಸ್ಬುಕ್ ಅಲ್ಲಿ ಏಕ ಮೀಡಿಯಾದವ್ರು ಇವತ್ತೇನಾದ್ರೂ ತೋರ್ಸ್ಬಿಟ್ಟಿದ್ದಾರೆ, ಇದೊಂದು ಪಕ್ಷ ಇದೆ, ಒಂದು ಯಾವ್ದ ಯಾವ್ದ್ ರೀತಿಯಲ್ಲಿ ಪ್ರವಾಹದ ರೀತಿನಲ್ಲಿ ಬರ್ತಾ ಇದೆ, ಎಲ್ಲಾ ಜೆ ಸಿ ಬಿ ಪಕ್ಷಗಳನ್ನ ತೊಳ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಭಯದಿಂದ ಮೀಡಿಯಾದವ್ರು ನಮ್ಮನ್ನ ನೋಡ್ತಾ ಇಲ್ಲ. ಆದ್ರೆ ಮೀಡಿಯಾಕ್ಕಿಂತ ಚೆನ್ನಾಗಿ ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮು ಈ ತರ ಡಿಜಿಟಲ್ ಮೀಡಿಯಾದಲ್ಲಿ ನಮ್ಮ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಜನರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಜನರು ಎಲ್ಲಿ ಸಮಸ್ಯೆ ಅಂತಾರೋ ಅಲ್ಲಿ ನಮ್ಮ ಟೀಮ್ ಇರುತ್ತೆ. ಎಲ್ಲಿ ನಮ್ಮ ಸಮಸ್ಯೆಗಳಿಗೆ ಒಂದು ಇಷ್ಟೇ ಅಂತ ಕಾಲಾವಧಿನಲ್ಲಿ ಸಮಸ್ಯೆಗಳು ಬಗೆಹರಿತಾ ಇದೆ. ಯಾವ ಅಧಿಕಾರಿಗಳು ಮಾಡ್ಕೊಡಲ್ಲ ಅನ್ನಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಆದಂತ ಕಾನೂನಾತ್ಮಕವಾಗಿ ಒಂದು ಕಟ್ಟಲ ಇರುತ್ತೆ. ಅವರು ಕಾನೂನ ವಿರುದ್ಧವಾಗಿ ಮಾಡಿದ್ರು ಅವ್ರಿಗೂ ಕಾನೂನಾತ್ಮಕವಾಗಿ ಶಿಕ್ಷೆ ಇದೆ, ದಂಡ ಇದೆ. ಯಾಕಂತ ಹೇಳಿದ್ರೆ ಇಷ್ಟೇ ಕಾಲಮಿತಿಯಲ್ಲಿ ಮಾಡ್ಕೊಡ್ಬೇಕು ಅನ್ನೋಂಥದ್ದು ಅವ್ರಿಗೂ ಆರ್ಡರ್ ಇರುತ್ತೆ. ಆದ್ರೆ ನಮ್ಮ ಸಮಿತಿಯವ್ರಿಗೆ, ನಮ್ಮ ಗ್ರಾಮಸ್ಥರಿಗೆ ಯಾರಿಗೂ ತಿಳಿಸಲ್ಲ.
ಕರೆಂಟ್ ಅದ?
ಎಲ್ಲ ಅವರು ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಎಲ್ಲಾದ್ರೂ ಬೋರ್ಡ್ ಹಾಕಿದಾರೇನಪ್ಪ? ಬೋರ್ಡ್ ಹಾಕಿದಾರೆ ಅಣ್ಣ, ನೋಡಿದ್ದೀರಾ? ಗ್ರಾಮ ಪಂಚಾಯತಿನಲ್ಲಿ ಯಾವ ಸೇವೆಗೆ ಎಷ್ಟು ನಿಗದಿತ ಹಣ ಅಂತ ಹಾಕಿರಲ್ಲ. ಒಂದು ಉತ್ತರ ತಗೋಬೇಕಂದ್ರೆ, ಮನೆ ಉತ್ತರ ತಗೋಬೇಕಂದ್ರೆ ಎಷ್ಟು ಖರ್ಚು ಮಾಡ್ತೀರಾ ನೀವು? ಐನೂರು ಸಾವಿರಗಳೆಲ್ಲ ಸ್ವಾಮಿ ಇರೋದು ಐವತ್ತು ರೂಪಾಯಿ. ಐವತ್ತು ರೂಪಾಯಿಗೋಸ್ಕರ ನೀವು ಹೋಗ್ಬಿಟ್ಟು ಐನೂರು ಸಾವಿರಗಳು ಕೊಡ್ತೀರಾ.
ಕರೆಂಟ್ ಇಲ್ಲ.
ಒಂದು ಜನತಾ ಮನೆ ಹಾಕ್ಸ್ಕೊಡ್ಬೇಕು, ಆ ಮನೆ ಹಾಕ್ಸ್ಕೊಡ್ಬೇಕಂದ್ರೆ ಫ್ರೀ.
ಸೆಲ್ ಚಾರ್ಜಿಂಗ್ ಐತಿಲ್ಲ ಫೋನ್.
ಆದ್ರೆ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀರಾ. ಯಾಕೆ ಹೇಳ್ರಿ? ಯಾವತ್ತು ಓಟಿಗೋಸ್ಕರ, ನೋಟಿಗೋಸ್ಕರ ಓಟ್ ಮಾರ್ಕೋಬೇಡ್ರಿ. ಐನೂರು ರೂಪಾಯಿ ಕೊಡ್ತಾರೆ, ಐದು ವರ್ಷ ಆಳ್ವಿಕೆ ಮಾಡ್ತಾರೆ. ಐನೂರು ರೂಪಾಯಿಗೆ ಐದು ವರ್ಷ ಆಳ್ವಿಕೆನಲ್ಲಿ ನಮ್ಮ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಕದ್ದು ತಿಂತಾರೆ. ಈ ಇದನ್ನೆಲ್ಲ ನೀವು ಯಾವಲ್ಲಿ ಎಲ್ಲಿವರೆಗೂ ನೀವು ನಿಲ್ಸಲ್ಲೋ ಅಲ್ಲಿವರೆಗೂ ಅವರು ನಿಲ್ಸಲ್ಲ. ಯಾಕ ಯಾಕಂತ ಹೇಳಿದ್ರೆ ಅವ್ರ ಎಲ್ಲಾ ಸೌಲಭ್ಯಗಳನ್ನ ಕೊಡೋ ಟೈಮಲ್ಲಿ ನಿಮಗೆ ಈ ಯೋಜನೆ ಬಂತು, ಆ ಯೋಜನೆ ಬಂತು ಅನ್ನೋ ಸ್ಕೀಮಲ್ಲೇನೆ ಅವರು ಎಲ್ಲಾ ನಿಮಗ್ ಖರ್ಚು ಮಾಡಿರೋ ದುಡ್ಡಿಗಿಂತ ಒನ್ ಟು ಇಪ್ಪತ್ತು ಇಪ್ಪತ್ತಿಗಿಂತ ನೂರ್ ಬಾರಿ ಸ ಹೆಚ್ಚಾಗಿ ತಗೊಂಡ್ಬಿಟ್ಟಿರ್ತಾರೆ. ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಎಂಡ ಕೊಡ್ತೀವಿ ಅಂತ ಹೇಳಿದ್ರು ಓಟ್ ಮಾರ್ಕೋಬೇಡ್ರಿ, ಕುಕ್ಕರ್ ಕೊಡ್ತೀವಿ ಅಂದ್ರು ಓಟ್ ಮಾರ್ಕೋಬೇಡ್ರಿ, ಸೀರೆ ಕೊಡಿಸ್ತೀವಿ ಅಂದ್ರು ಓಟ್ ಮಾರ್ಕೋಬೇಡ್ರಿ. ಇವತ್ತು ಆ ಸೀರೆ ಬೆಲೆ ಬರೀ ಇನ್ನೂರ್ ಮುನ್ನೂರು ರೂಪಾಯಿ ಇರುತ್ತೆ. ಆದ್ರೆ ನಿಮ್ಮ ಬೆಲೆ ಮುನ್ನೂರು ರೂಪಾಯಿಗೆ ನೀವು ಮೂರ್ ಮಾರಾಟ ಮಾಡ್ಕೊಂಡಿರ್ತೀರಿ. ಮಕ್ಕಳಿಗೆ ಆರೋಗ್ಯ ಆಗಿರೋ ಆರೋಗ್ಯದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ದಿರ ಆಗತ್ತೆ, ಶಾಲೆಗಳು ಇಲ್ದಿರ ಆಗತ್ತೆ, ಚರಂಡಿಗಳು ಇಲ್ದಿರ ಆಗತ್ತೆ, ಮನೆಗಳು ಇಲ್ದಿರ ಆಗತ್ತೆ. ಬೀದಿಗ್ ಬಂದು ಅಯ್ಯ ಅಣ್ಣ ಅಕ್ಕ ಅಂತ ಕೇಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಐನೂರು ರೂಪಾಯಿ ಬೇಕಾ ನಿಮಗೆ? ಐದು ವಾರ ಐದು ವರ್ಷದ ಆಳ್ವಿಕೆನಲ್ಲಿ ನಿಮ್ಮ ಸೌಲಭ್ಯ ಬೇಕಾ? ನರೇಗಾ ಕಾರ್ಮಿಕರಾಗ ಎಲ್ಲರಿಗೂನು ಪ್ರತಿದಿನ ಮುನ್ನೂರ ಎಪ್ಪತ್ತು ಕೂಲಿ ಇದೆ ಸ್ವಾಮಿ. ಬೇರೆ ಯಾವುದೇ ರಾಜ್ಯಕ್ಕೆ ಹೋಗಿ ಯಾವುದೇ ಜಿಲ್ಲೆಗೆ ಹೋಗಿ ನೀವು ದುಡಿಬೇಡ್ರಿ, ನಮ್ಮೂರಲ್ಲೇ ಇದ್ಕೊಂಡು ನಮ್ಮಲ್ಲೇ ಕೆಲಸ ಮಾಡ್ಕೊಂಡು ನಿಮ್ಮ ಸೌಲಭ್ಯನ ಪಡ್ಕೊಳ್ರಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾಗದ ರೂಪದಲ್ಲಿ ಬಿಡುಗಡೆ ಆಗಿದೆ. ಕಾಗದ ರೂಪ ಮುಚ್ಚೋ ತನಕ ನಾವು ನಮ್ಮ ಮಕ್ಕಳನ್ನ ಕೇಳೋದ್ರಲ್ಲಿ ತಪ್ಪೇನಾದ್ರೂ ಇದೆಯೇನ್ರಿ ಸ್ವಾಮಿ? ತಪ್ಪಿಲ್ಲ. ಆದ್ರೆ ನಿಮ್ಮ ಸೌಲಭ್ಯ ನೀವು ಪಡಿಬೇಕಂತ ಹೇಳಿದ್ರೆ ಧ್ವನಿ ಎತ್ತಬೇಕು, ಕೇಳಲೇಬೇಕು. ಕೇಳ್ತೀರಾ ಇಲ್ವಾ ಇನ್ಮೇಲೆ? ನರೇಗಾ ಯೋಜನೆ ಜಾಬ್ ಕಾರ್ಡ್ ಎಲ್ಲರಿಗೂ ಕೊಟ್ಟಿದ್ದಾರ ನಿಮ್ಮ ಊರಲ್ಲಿ?
ಕೂಲಿ
ಕೂಲಿ ಕಾರ್ಮಿಕರ ಕಾರ್ಡ್ ಉದ್ಯೋಗ ಖಾತ್ರಿ ಮಾಡ್ತಾ ಇದ್ದೀರಾ?
ಉದ್ಯೋಗ ಖಾತ್ರಿ. ಕೊಡೋರ್ ಕೊಟ್ರ.